ಹಾಯ್ ಎಲ್ಲರಿಗೂ ನಮಸ್ಕಾರ. Welcome back to Kanasu family ವ್ಲಾಗ್ಗೆ. Back ಅಂತ ಯಾಕೆ ಹೇಳ್ತಾ ಇದ್ದೀನಿ ಅಂದರೆ, ನಾವೀಗ ವಿಡಿಯೋ ಮಾಡೋದನ್ನ ಅಪ್ಲೋಡ್ ಮಾಡೋದನ್ನ ಬಿಟ್ಟು ಒಂದು ಟೂ ತ್ರೀ ಮಂತ್ಸ್ ಆಯಿತು. ಸೊ ತುಂಬಾ ಗ್ಯಾಪ್ ಆಗೈತಿ. ಯಾಕೆ ಆಗೈತಿ, ಏನಾಗೈತಿ ಅನ್ನೋದನ್ನ ಕಂಪ್ಲೀಟ್ ವಿಡಿಯೋ ನೋಡಿರಿ. ವಿಡಿಯೋದಾಗ ಹೇಳ್ತೀನಿ ಯಾಕೆ ಗ್ಯಾಪ್ ಮಾಡಿದ್ದು ಅಂತಂದ. ಈಗ ಒನ್ಸ್ ಅಗೇನ್ ಎಲ್ಲರಿಗೂ welcome to Kanasu family vlog. ಇವತ್ತಿನ ಲಾಗ್ನ್ಯಾಗ ಏನು ಮಾಡತ್ತೀವಿ ಅಂತಂದ್ರೆ, ಸಾನೂನ್ ಸ್ಕೂಲ್ನ್ಯಾಗ ಗುಳ್ಳವನ್ನ ಮಾಡ್ಕೊಂಬಾ ಅಂದಾರು. ಹಾಗಾಗಿ ಇಲ್ಲಿ ಸವಿತಾ ಆಕೆಗೆ ಗುಳ್ಳವ್ ಮಾಡಿ ಕೊಡಾತೇಳು. ಇದು ಕನ್ನಡ ಕ್ಲಬ್ ಆ್ಯಕ್ಟಿವಿಟಿ, ಜನಪದ ಹಾಡು ಮತ್ತು ಈಗ ರೀಸೆಂಟಾಗಿ ನಾಗರ ಪಂಚಮಿದ ಗುಳ್ಳವ್ಗಳು ಮಾಡಾತಿರು. ಹಾಗಾಗಿ ಗುಳ್ಳವ್ನ ಮಾಡ್ಕೊಂಬರ್ರಿ ಮತ್ತು ಜನಪದ ಹಾಡು ಅನ್ರಿ ಮತ್ತು ಗುಳ್ಳವನ ಮ್ಯಾಗಿಂದ ಹಾಡು ಅಂತ ಅನ್ರಿ ಅಂತ ಹೇಳಿರು. ಕಾಂಪಿಟೇಷನ್ ಇತ್ತು. ಹಾಗಾಗಿ ಈಕಿಗೆ ಸವಿತಾನ ಗುಳ್ಳವ್ ಮಾಡಿ ಕೊಡತ್ತಿಳು. ಮತ್ತು ನಾವಿಲ್ಲಿ ಒಂದು ಸೈಡ್ ನಿಂತು ಆಕಿಗೆ ಹಾಡನ್ನು ಪ್ರಾಕ್ಟೀಸ್ ಮಾಡಿ ಕೊಡಾತಿದ್ದು. ಅಷ್ಟೇ ಒಂದು ನಾಲ್ಕೈದು ಸಣ್ಣ ಲೈನ್ ಹಾಡು ಅಂತಂದು ಹೇಳ್ತಿದ್ದು. ಹಾಗಾಗಿ ಅಲ್ಲೇನ ಹಾಡು ಪ್ರಾಕ್ಟೀಸ ಮತ್ತು ಗುಳ್ಳವ ಎರಡು ಆ್ಯಟ್ ಅ ಟೈಮ್ ನಡೆದಿದ್ದು. ಯಾಕಂದ್ರೆ ಅಚಾನಕ್ಕಾಗಿನ ಇದೆಲ್ಲ ಪ್ಲ್ಯಾನಿಂಗ್ ಆಗಿತ್ತು. ಹಾಗಾಗಿ ಈಗ ಒಂದು ಕಡೆ ಸವಿತಾನ ಗುಳ್ಳವ್ ಮಾಡತ್ತಾಳು, ಇನ್ನೊಂದು ಕಡೆ ನಾವೆಲ್ಲರೂ ಸಾನುಗ ಹಾಡು ಪ್ರಾಕ್ಟೀಸ್ ಮಾಡ್ಸತ್ತಿದ್ದು. ನಮ್ಮ ಸಾನುಗ ಪ್ರೈಸ್ ಬರ್ತೈತಿ ಬಿಡ್ತೈತಿ ಇದೆಲ್ಲ ಸೆಕೆಂಡ್ರಿ ಇರ್ತೈತಿ. ಆಕಿಗೇನ ಒಟ್ಟು ಪಾರ್ಟಿಸಿಪೇಟ್ ಮಾಡೋದು ಇಂಪಾರ್ಟೆಂಟ್ ಇರ್ತೈತಿ. ಸೊ ಆಕೆ ಯಾವುದಾದ್ರೂ ಕಾಂಪಿಟೇಷನ್ ಯಾವುದೇ ಇರಲಿ ಸ್ಕೂಲ್ನ್ಯಾಗ ಯಾವುದು ಹೇಳಿರಂದ್ರೆ ಆಕೆ ಆಲ್ರೆಡಿ ಆಕೆ ಹೆಸರು ಕೊಟ್ಟು, ನನಗೆ ಹೇಳಾನಿಲ್ಲ ಕೇಳಾನಿಲ್ಲ, ಹೆಸರು ಕೊಟ್ಟು ಮನೆಗೆ ಬಂದು ಬಿಟ್ಟಿರ್ತಾಳು. ಮಮ್ಮಿ ನಾ ಇಂಥದಕ್ಕೆ ಹೆಸರು ಕೊಟ್ಟಿದ್ದೇನು ಅಂತ ಅಂತಾಳು. ಸೊ ನಾವು ಒಬ್ಬಾಕಿನ ಏನಾದರೂ ಮಾಡೋದಿತ್ತು ನನ್ನ ಕಡೆಯಿಂದ ಆಗ್ತೈತಿ ಅಂದ್ರೆ ಅದನ್ನು ನಾನು ಡೆಫಿನೆಟ್ಲಿ ಮಾಡಿಕೊಡ್ತೀನಿ. ಮತ್ತು ಒಂದೊಂದು ನನಗೆ ಈ ಥರದ್ದು ಗುಳ್ಳವದ ನಂಗೆ ಮಾಡೋಕೆ ಬರೋಂಗಿಲ್ಲ. ಸೊ ಇಂಥವೆಲ್ಲನೂ ಮಮ್ಮಿ ಆಗಲಿ, ಸವಿತಾ ಮತ್ತು ಪಪ್ಪ, ಅಣ್ಣ ಇವರೆಲ್ಲನೂ ಕೆಲವೊಂದು ಪ್ರೊಜೆಕ್ಟ್ಸ್ ಎಲ್ಲಕ್ಕೂ ಹೆಲ್ಪ್ ಮಾಡ್ತಾರೆ. ಆಲ್ರೆಡಿ ಮಮ್ಮಿ ಒಂದು ಗುಳ್ಳವ್ ಮಾಡಿಟ್ಟಿಳು, ಬಟ್ ಆಕಿಗೆ ಅದು ಇಷ್ಟ ಆಗಲಿಲ್ಲ. ನನಗೆ ಈಗಿನ ಸೈಲ ಸೈಡ ಈಗಿನ ಟ್ರೆಂಡದ್ದು ಬೇಕು ನನಗೆ ಅಂತಂದು ಅನ್ನಂತಲೇ ಸವಿತಾ ನಮ್ಮೂರ ಸೈಡ್ ನಾವು ಹಿಂಗೆ ಮಾಡ್ತೀವಿ ಅಂತ ಹೇಳಿ ಆಕಿ ಅವ್ರ ಊರ ಸೈಡ್ ಇರೋದು ಗುಳ್ಳವನ್ನ ಮಾಡಿ ತೋರ್ಸಾತಿಳು. ಮತ್ತಿದು ಅಗದಿ ಚಂದನೂ ಆಗೈತಿ. ನಿಮಗೆಲ್ಲ ಹೆಂಗೆ ಅನಿಸಿತು ಅನ್ನೋದನ್ನ ಕಮೆಂಟ್ ಮಾಡಿ ಹೇಳ್ರಿ, ನಮ್ಮ ಗುಳ್ಳವ್ ಹೆಂಗೆ ಕಾಣತೈತಿ ಅಂತಂದು. ಮತ್ತಿನ್ನು ನಾವು ಯಾಕೆ ವೀಡಿಯೋಗಳನ್ನ ಅಪ್ಲೋಡ್ ಮಾಡೋಕ್ಕಿಲ್ಲ ಒಂದು ಎರಡು ಮೂರು ತಿಂಗಳ ಅಂತ ಅಂದ್ರೆ, ಯಾಕೆ ಗ್ಯಾಪ್ ಮಾಡಿದ್ದು ಅಂತಂದ್ರೆ, because ಮನೆಯಲ್ಲಿ ಸ್ವಲ್ಪ ಹುಡುಗರಿಗೆಲ್ಲ ಹೆಲ್ತ್ ಇಶ್ಯೂ ಆಗಿತ್ತು. ಎಕ್ಸಾಮ್ ಅವರು ಮಾರ್ಚ್ದಾಗ ಎಕ್ಸಾಮ್ ಮುಗ್ದಿದ್ದವು. ಎಕ್ಸಾಮ್ ಮುಗಿದ ತಕ್ಷಣ ರಿಷಿಗೆ, ಸಾನುಗ ಮತ್ತು ರಿಯಾಗ ಆ್ಯಟ್ ಎ ಟೈಮ್ ಎಲ್ಲರಿಗೂ ಕಸಾರ್ಕಿ ಬಂತು. ಒಂದು ಹದಿನೈದು ಹದಿನೈದು ದಿವ್ಸ ಗ್ಯಾಪ, ಒನ್ ಒನ್ ವೀಕ್ ಅಷ್ಟೇ ಗ್ಯಾಪ್ ಇತ್ತು. ಸೊ ಹಾಗಾಗಿ ಒಬ್ರಿಗೆ ಅಂತಾರೆ ಒಬ್ರಿಗೆ ಎಲ್ಲ ಕಸಾರ್ಕಿ ಬರ ಅಂತಲೇ ನಮಗೆಲ್ಲರಿಗೂ ಮೂಡ್ ಆಫ್ ಆಯಿತು. ಏನೋ ಒಬ್ಬರು ಈಗರೆ ಸುಟ್ಟಿ ಬಿದ್ದಾವು, ಎಲ್ಲರೂ ಚೆನ್ನಾಗೆ ತಿರ್ಗ್ಯಾಡಕ್ಕೆ ಹೋಗೋದು ಮತ್ತು ಸುಟ್ಟಿ ಎಂಜಾಯ್ ಮಾಡಬೇಕು ಅಂತ ಅಂತ ಹುಡುಗರು ಅಂದ್ಕೊಂಡ್ರೆ ಎಲ್ಲ ಹುಡುಗರಿಗೆ ಸ್ವಲ್ಪ ಆಜಾರಿ ತಪ್ಪಿತು. ಅವ್ರದ್ದು ಆದ ನಂತರ ಮತ್ತು ದೊಡ್ಡವ್ರಿಗೆ ನಮಗೂ ಎಲ್ಲನೂ ಸ್ವಲ್ಪ ಹುಷಾರು ತಪ್ಪಿತು. ಹಾಗಾಗಿ ಯಾರಿಗೂ ವೀಡಿಯೋ ಮಾಡೋದಾಗಲಿ ಮತ್ತು ಅಪ್ಲೋಡ್ ಮಾಡೋದಾಗಲಿ ಮನಸ್ಸೇ ಬರಲಿಲ್ಲ. ಮತ್ತು ರಿಯಾನ ಅಡ್ಮಿಟ್ ಕೂಡ ಮಾಡಿದ್ದು. ಹಾಗಾಗಿ ಯಾರಿಗೂ ಮನಸ್ಸು ಬರಲಿಲ್ಲ ವಿಡಿಯೋ ಮಾಡೋದಕ್ಕೆ. ನೀವು ಮತ್ತೆ ಅಂತಿರ್ಬೋದು, ಈಗ ಯಾಕೆ ವಿಡಿಯೋ ಮತ್ತೆ ಸ್ಟಾರ್ಟ್ ಮಾಡಿದಿರಿ, ಬಿಡಾತೀರಿ ಅಂತ ಅನ್ಕೋಬೋದು. ಈಗ ಯಾಕೆ ಮತ್ತೆ ವಿಡಿಯೋ ಬಿಡಾತೇವಂದ್ರೆ, ನಮ್ಮ ಕ್ಲೋಸ್ ಫ್ರೆಂಡ್ಸ ಮತ್ತು ಕೆಲವೊಂದು ಜನ ನಮ್ಮ ತಂಗಿ ಫ್ರೆಂಡ್ಸ ಇವರೆಲ್ಲರೂ ಏನಿದ್ದಾರೋ ನಮ್ಮ ವೀಡಿಯೋಗಳನ್ನ ನಮ್ಮ ಲಾಗ್ನ ಡೈಲಿ ನೋಡ್ತಿದ್ರು. ಅವರೆಲ್ಲಾನು ಅನ್ನಕ್ಕೆ ಹಿಡಿದ್ರು, ಸ್ಟಾಪ್ ಮಾಡಬೇಡ್ರಿ, ಕಂಟಿನ್ಯೂ ಮಾಡಿರಿ, ಮತ್ತು ಲಾಗ್ ಎಲ್ಲ ಚಲೋ ಬರತ್ತಾವಂತ ಹೇಳತ್ತಿರು. ಹಾಗಾಗಿ ನಮ್ಮ ತಂಗಿ ನನಗೆ ಮತ್ತು ಸವಿತಾಗ ಭಾಳ ಫೋರ್ಸ್ ಮಾಡಕ್ಕೆ ಹಿಡಿದಳು, ಯಾಕೆ ಚಾನಲ್ ಸ್ಟಾಪ್ ಮಾಡಿದಿರಿ, ವೀಡಿಯೋ ಕಂಟಿನ್ಯೂ ಮಾಡಿರಿ, ಲಾಗ್ ಕಂಟಿನ್ಯೂ ಮಾಡಿರಿ, ನನ್ನ ಫ್ರೆಂಡ್ಸ್ ಎಲ್ಲ ಭಾಳ ಕೇಳತ್ತಾರು ಅಂತ ಹೇಳತ್ತಿರು. ಹಾಗಾಗಿ ಮತ್ತು ಇನ್ನೊಂದು ಸಲ ನಮ್ಮ ಲಾಗ್ನ ವೀಡಿಯೋಗಳನ್ನು ಸ್ಟಾರ್ಟ್ ಮಾಡೋಣ ಅಂತಂದು ಈಗ ಮತ್ತೆ ಇವತ್ತಿಂದ ನಮ್ಮದ ಚಾನಲ್ನ ಸ್ಟಾರ್ಟ್ ಮಾಡಿದ್ದೇವೆ. ಅದೇ ಕನಸು ಫ್ಯಾಮ್ಲಿ ಲಾಗನ್ನ ಐತಿ. ಸೊ ಅದನ್ನು ಇನ್ನೊಮ್ಮೆ welcome back ಅಂತ ಹೇಳಿ ಮತ್ತೆ ಬಂದಿದ್ದೀವಿ. ಸೊ ಇನ್ನು ಮುಂದೆ ನಮ್ಮ ಎಲ್ಲ ವೀಡಿಯೋಗಳನ್ನು ನೋಡಿರಿ. ಮತ್ತು ಇದಕ್ಕೆ ಮುಂಚೆ ಹೆಂಗೆ ಸಪೋರ್ಟ್ ಮಾಡಿದರೆ ಅದೇ ರೀತಿ ಲೈಕ, ಶೇರ, ಕಮೆಂಟ್ ಮಾಡಿ ಸಪೋರ್ಟ್ ಮಾಡಿರಿ. ಮತ್ತು ಹುಡುಗರ್ದು ಇದೇನು ಕಸಾರಿಕೆ ಅದೆಲ್ಲ ಆದ ನಂತರ ಮುಗಿದ ನಂತರ ನಾವು ಮತ್ತು ಹುಡುಗರ ಸ್ಕೂಲ್ ಇನ್ನೇನು ರೀ ಸ್ಟಾರ್ಟ್ ಆಗ್ತೈತಿ ಅನ್ನೋ ಅಷ್ಟರೊಳಗೆ ಅಂದ್ರೆ ಮತ್ತು ಟ್ರಿಪ್ಪಿಗೆ ಹೋಗಿದ್ದು. ನಾವು ಟ್ರಿಪ್ಪಿಗೆ ಎಲ್ಲೆಲ್ಲಿ ಹೋಗಿದ್ದು, ಎಷ್ಟು ದಿನ ಹೋಗಿದ್ದು, ಯಾವ್ಯಾವ ಊರಿಗೆ ಹೋಗಿದ್ದು ಅನ್ನೋದೆಲ್ಲನೂ ನೆಕ್ಸ್ಟ್ ಲಾಗ್ನ್ಯಾಗ ಒಂದೊಂದು ಒಂದೊಂದನ್ನು ಬಿಡ್ತೇವೆ. ಸೊ ಎಲ್ಲ ಲಾಗ್ನು ಕಂಟಿನ್ಯೂ ಆಗಿ ನೋಡಿರಿ ಮತ್ತು ನಮಗೆ ಸಪೋರ್ಟ್ ಮಾಡಿರಿ. ಆಗೇನ್ಲದ ಮೂಗ ಸಾಕು ಬಿಡು. ಸವಿತಾ ಈಗ ಗುಳ್ಳೋನ್ ಮಾಡಿ ರೆಡಿ ಮಾಡಿ ಇಟ್ಟಿದ್ದಾಳು. ಈಗ ಎಲ್ಲರೂ ಸ್ವಲ್ಪ ಊಟದ ಮಾಡ್ಕೊಂಡು ಆದ ನಂತರ ಎಲ್ಲ ಇದಕ್ಕೆ ಡೆಕೋರೇಷನ್ ಮಾಡೋಣ ಅಂತಂದರು. ಸೊ ಈಗ ಇಲ್ಲಿ ಕೈ ಸವಿತಾ ಕೈ ಕಾಲದ ತೊಳ್ಕೊಂಡು ಒಳಗೆ ಬರತ್ತಾಳು. ಗುಳ್ಳವನ ರೆಡಿ ಮಾಡ್ತಾ ಇದ್ದೀವಿ. ಗುಳ್ಳವನ ರೆಡಿ ಮಾಡ್ತಾ ಇದ್ದೀವಿ ನಾವು ಈಗ ಡೆಕೋರೇಷನ್.
ಡೆಕೋರೇಷನ್ ಗೋಲ್ಡನ್ ಡೆಕೋರೇಷನ್ ನಮ್ಮಲ್ಲಿ ಏನಿಲ್ಲ. ಸೊ ಮನ್ಯಾಗಿದ್ದದ್ದನ್ನು ಏನು ಮಾಡತ್ತೀವಿ.
ಇದು ಆ್ಯಕ್ಚುಲಿ ಏನಂದ್ರೆ ಯಾವ ಕಾಳು?
ತೊಗರಿಬೇಳೆ ತೊಗರಿಬೇಳೆ
ತೊಗರಿಬೇಳೆ. ತೊಗರಿಬೇಳೆನ ಕಲರ್ ಮಾಡಿದ್ದೀವಿ ಕುಂಕುಮ ಹಚ್ಚಿ. ಇದು ಜೋಳ, ಗೋಧಿ ಮನ್ಯಾಗ ಇಲ್ಲ, ಇವತ್ತನ ಇವತ್ತನ ಇದ್ದು ಬೀಸ್ಕೊಂಡ್ಬಂದರು.
ಜೋಳ ಏ ಇದು ಬಿಸ್ಕೊಂಡು ಬಂದೆವು.
ಸೊ ಇರೋದ್ರಲ್ಲಿ ಅಡ್ಜಸ್ಟ್ ಮಾಡ್ತಾ ಇದ್ದೀವಿ.
ಏ ಸರಿ ನಮ್ಮ
ಈ ಕಡೆ ಸರಿ ಗುಬ್ಬಿ, ಈ ಕಡೆ ಬಾ, ನನ್ನ ಕಡೆ ಬಾ.
ಅಟ ಇಟ್ಟಿಟ್ಟು ಇಟ್ಟಿಟ್ಟು
ಏನು ಮಾಡತ್ತೀವ್ರಿ ನಾವು? ಹ್ಞೂ, ನಿಮ್ಮ ಮಮ್ಮಿ ಏನು ಮಾಡತ್ತಾಳ?
ಗುಳ್ಳೆ ತಯಾರು ಮಾಡತ್ತಾರ.
ಏನು ಮಾಡತ್ತಾಳು?
ಗುಳ್ಳವ್ ಥರ
ಏನು ಮಾಡತ್ತಾಳು?
ಗುಳ್ಳೆ ತಯಾರು ಮಾಡತ್ತಾರ.
ಗುಳ್ಳ ತಯಾರು ಮಾಡತ್ತ.
ಗುಳ್ಳವ್ ತಯಾರು, ಗುಳ್ಳವನ್ ತಯಾರು.
ನಿಂಗೆ ಗುಳ್ಳ ಇಷ್ಟ ಆಗೈತಿ? ಚಂದ ಆಗೈತಿ ಅಲ್ಲ?
ಚಂದ ಆಗೈತಿಯ.
ಹಾಡನ್ನು ನೋಡೋಣ ಗುಳ್ಳವಂದ ಹೆಂಗಂತಿ?
ಗುಳ್ಳವನ್ ಹಾಡನು
ಆ ಹಾಡು ಕಲ್ಸಿದೇವು, ಹಾಡನ್ಲ ಹೆಂಗಂತಿ ಗುಳ್ಳವಂದ?
ನಂಗೆ ಹಾಲು ಹನ್ನ ಬಯಾಯಿ.
ಅದೇನಂತಿಲ್ಲ ಅನ್ನ.
ಬರ್ತೈತೆ ಅನ್ನಿ
ಎಷ್ಟು
ಟೀಚರ್ ಅನ್ನ ಸಂಗ ನೋಡ್ತ ನೋಡಿ.
ಹ್ಞೂ ಎಷ್ಟು ಬರ್ತೈತೆ ಅಷ್ಟು ಅನ್ನ.
ಅನ್ನಲಿ ಗುಳ್ಳವನ್ ಅನ್ನ ಹಾಡ.
ಎಷ್ಟು ಬರ್ತೈತೆ ಅನ್ನ? ಒಂದು ಮೂಲ್ಯಾಗ ಒಂದು ಪತ್ತರಿ ಅನ್ನು.
ನಂಗೆ ನಂಗೆ ಒಂದ ಮೂರಪ್ಪ ಒಂದ ಮೂರಪ್ಪ ತಗಿ.
ಹ್ಮ್ ಮತ್ತ
ಹ್ಞೂ
ಹ್ಮ್
ರಿಷಿ, ನೀ ಹಾಡನ್ನು.
ಹಾಗೆ.
ಒಂದ ಮೂಲ ಒಂದ ನನಗೆ ಬರಲ್ಲ.
ನಂಗೂ ಬಯಾಗಿ.
ನಿಂಗೂ ಬರಂಗಿಲ್ಲ.
ಸಾಕು ಇಂಥದ ಮಾಡ್ತೀವಿ ಆಮೇಲೆ ನಾಳೆ.
ಗುಳ್ಳವ್ ನಿನ್ನ ಗುಳ್ಳವ್ ನಿನ್ನ.
ಇದು ಇದು ತೋರ್ಸ್ರಿ ಜೋಳ.
ಕೈಯ.
ಹಿಂಗ ರೌಂಡ್ ಕೈ ಹಿಂಗ ಮಾಡ, ಹಿಂಗ ಇರಲ್ಲ
ಹ್ಞೂ, ಹಿಂಗೆ ಇರಲಿ, ಚಂದ ಐತಿ. ಮಾಡೋನು ಕೈ ತೆಗಿಯಪ್ಪ.
ಬೇಡ. ಚಿಲ್ಲಿ ವಿಡಿಯೋ
ಸಾನು, ಏ ಸಾನ್ವಿ, ಸೋನಿದ ಕಾಜಲ್ ಹಚ್ಕೋತಿ. ಈಗಿಲ್ಲಿ ಗುಳ್ಳೋಗ ಕಣ್ಣು ಮಾಡತ್ತಿದ್ದು. ಸೊ ಕಣ್ಣಿಗೆ ಕಾಜಲ್ನ ಅಪ್ಲೈ ಮಾಡಿ ಇದನ್ನು ತೊಗರಿ ಬೇಳೆಗೆನ ಕಾಜಲ್ನ ಅಪ್ಲೈ ಮಾಡತ್ತಿದ್ದು. ಇದನ್ನು ಕಣ್ ಥರ ಮಾಡೋಣ ಅಂತಂದು. ಸೊ ಈಗ ತೊಗರಿ ಬೇಳೆಗೆ ಬ್ಲ್ಯಾಕ್ ಕಲರ್ ಕಾಜಲ್ನ ಅಪ್ಲೈ ಮಾಡತ್ತೀವಿ ಸಹಿತ. ತೊಗರಿಬೇಳೆ, ಜೋಳ ಮತ್ತು ಇವ ಗೋಧಿ ಎಷ್ಟು ಬೇಕಾಗಿತ್ತು. ಗೋಧಿ ಇವತ್ತನ ಮನ್ಯಾಗ ಬಿಸ್ಕೊಂಬಂದಿರು, ಹಾಗಾಗಿ ಗೋಧಿ ಇರಲಿಲ್ಲ. ಇರೋದ್ರೊಳಗನ ಇವನ್ನ ಹಚ್ಚಿ ಡೆಕೋರೇಷನ್ ಏನಾದರೂ ಮಾಡೋಣ ಅಂತಂದು ಮಾಡತ್ತಿದ್ದು. ನಾವು ಇದನ್ನು ಮಾಡೋಕೆ ಸ್ಟಾರ್ಟ್ ಮಾಡಿದ್ದನ್ನು ಸ್ವಲ್ಪ ಲೇಟ್ ಮಾಡಿನ ಸ್ಟಾರ್ಟ್ ಮಾಡಿದ್ದು. ಸೈತಾನ ಅಡಿಗೆ ಅದೆಲ್ಲ ಮುಗಿಸಿ ಆದ ನಂತರ ಈಗ ಇನ್ನು ಡೆಕೋರೇಷನ್ ಮಾಡೋ ತನಕ ಅಂದ್ರೆ ಭಾಳ ಲೇಟಾಗಿತ್ತು. ನಾ ಸವಿತಾಗೆ ಹೇಳತ್ತೀನಿ, ಬೆಳಿಗ್ಗೆ ಎದ್ದು ಬ್ಯಾಂಕಿಗೆ ಹೋಗಬೇಕು, ಸೊ ಈಗ ಇಷ್ಟು ಡೆಕೋರೇಷನ್ ಮಾಡಿದ್ದೀವಿ ಸಾಕು, ಉಳ್ದಿದ್ದೆಲ್ಲ ನಾಯಿ ನಾಳೆ ಮಾಡೋಣ ಅಂತ ಅಂದಿನಿ. ಹಾಗಾಗಿ ಆಯಿತು, ಕಣ್ಣಷ್ಟು ಹಚ್ಚೋಣ್ರಿ, ಕಣ್ಣಷ್ಟು ಹಚ್ಚಿರ ಆಯಿತು, ನಾಳೆ ಹೂವಿನ ಡೆಕೋರೇಷನ್ ಅದ ನಾಳೆ ಮಾಡಕ್ಕೆ ಬರ್ತೈತಿ ಅಂತ ಅಂದಳು. ಹಾಗಾಗಿ ಇಲ್ಲಿ ಕಣ್ಣಷ್ಟು ಅಪ್ಲೈ ಮಾಡಿ ಐಬ್ರೋ ಅಷ್ಟು ಕೊರಿತೇನಂತಂದು ಐಬ್ರೋನು ಕೊರೆದ್ಲು. ಕಣ್ಣು ಹಚ್ಚಿದ ತಕ್ಷಣ ಗುಳ್ಳವ್ವ ಭಾಳ ಚಲೋ ತಂಗೆ ಕಾಣಕ್ಕೆ ಹಿಡಿದಳು, ಎದ್ದು ಕಾಣಕ್ಕೆ ಹಿಡಿದಳು. ಮನ್ಯಾಗ ಎಲ್ಲರಿಗೂ ಇಷ್ಟ ಆಯಿತು, ಗುಳ್ಳವ್ವ ಭಾಳ ಚಂದ ಕಾಣತೈತಿ ಅಂತ ಹೇಳಕ್ಕೆ ಹಿಡಿದ್ರು. ಸೊ ಈಗ ಇದಿಷ್ಟು ಡೆಕೋರೇಷನ್ ಮಾಡಿ ಇದನ್ನು ಸೈಡ್ ತೆಗೆದು ಇಟ್ಟ ಮಲ್ಕೊಂಡು ಬೆಳಗಿನ ತನಕ ಇದು ಸ್ವಲ್ಪ ಡ್ರೈ ಆಗಲಿ, ಸ್ಕೂಲಿಗೆ ಹಿಡ್ಕೊಂಡು ಹೋಗೋಕೆ ಅನುಕೂಲ ಆಗಲಿ ಅಂತಂದು ಇದನ್ನು ಒಣಗಾಕನ ಒಂದು ಕಡೆ ತೆಗೆದು ಇಟ್ಟು ಬೆಳಿಗ್ಗೆ ಎದ್ದು ಇನ್ನು ಈ ಗುಳ್ಳವ್ಗ ಸ್ವಲ್ಪ ಹೂವು ಮಾಲೆ ಏನಾದರೂ ಹಾಕಿ ಹೂಲೆ ಅಲಂಕಾರ ಮಾಡಿದ್ದು ಅಂದ್ರೆ ನಮ್ಮ ಗುಳ್ಳವ್ವ ರೆಡಿ. ಸೊ ಇವತ್ತಿನ ಈ ಲಾಗ್ನ ಇಲ್ಲಿಗೆ ಎಂಡ್ ಮಾಡತ್ತೇನು. I hope ನಿಮಗೆಲ್ಲರಿಗೂ ಇವತ್ತಿನ ಈ ಲಾಗ್ ಇಷ್ಟ ಆಗೈತಿ ಅಂತ ಅಂದ್ಕೊಳತೇನು. ಎಲ್ಲರೂ ಲೈಕ್ ಮಾಡಿ, ಶೇರ್ ಮಾಡಿ ಮತ್ತು ಸಬ್ಸ್ಕ್ರೈಬ್ ಮಾಡೋದನ್ನ ಮರಿಬೇಡಿ. ಮತ್ತು ನಾನು ನಿಮ್ಮೆಲ್ಲರನ್ನೂ ನೆಕ್ಸ್ಟ್ ಲಾಗ್ನಲ್ಲಿ ಭೇಟಿ ಆಗ್ತೀನಿ. ಅಲ್ಲಿವರೆಗೂ ಬಾಯ್ ಫ್ರೆಂಡ್ಸ್.